ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸೆಷನ್ನಲ್ಲಿ ಬಿ ಎ ಫಸ್ಟ್ ಇಯರ್ಗೆ ಹೆಚ್ ಇ ಪಿ ಮತ್ತು ಹೆಚ್ ಇ ಎಸ್ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳಿಗೆ ಈಗಾಗಲೇ ಒಂದು ಸೆಷನ್ನನ್ನು ತಗೊಂಡಿದ್ದೆ. ಅದು ಫಸ್ಟ್ ಚಾಪ್ಟರ್ನಲ್ಲಿ. ಅಲ್ಲಿ ಕೇವಲ ಅರ್ಥಶಾಸ್ತ್ರ ಎನ್ನುವ ಪದದ ಉಗಮದ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ ಅದರ ಮೊದಲನೇ ಚಾಪ್ಟರ್ನ ಎರಡನೇ ಟಾಪಿಕ್ಗೆ ಬರ್ತಾ ಇದ್ದೇನೆ, ಅರ್ಥಶಾಸ್ತ್ರದ ವ್ಯಾಖ್ಯೆಗಳು. ಸಾಮಾನ್ಯವಾಗಿ ಅಲ್ಲಿರೋ ಟಾಪಿಕ್ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಮಹತ್ವ, ಅದನ್ನು ಹೇಳಲಿಕ್ಕೆ ಪೂರಕವಾಗಿ ವ್ಯಾಖ್ಯೆಗಳನ್ನು ಚರ್ಚೆ ಮಾಡೋಣ. ಈಗಾಗಲೇ ಪಿ ಯು ಸಿ ಕಲ್ತು ಬಂದಿದೆ, ಆದರೂ ಸ್ವಲ್ಪ ವ್ಯಾಖ್ಯೆಗಳ ಅಗತ್ಯತೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಅರ್ಥಶಾಸ್ತ್ರದ ವ್ಯಾಖ್ಯೆಗಳು ಮಕ್ಕಳೇ, ವ್ಯಾಖ್ಯೆ ಅನ್ನೋದು, ಡೆಫಿನೇಷನ್ ಅನ್ನೋದು, ವ್ಯಾಖ್ಯೆ ಡೆಫಿನೇಷನ್ ಡೆಫಿನೇಷನ್ ಏನಿದು ವ್ಯಾಖ್ಯೆ, ಇದರ ಅಗತ್ಯತೆ ಏನು? ವ್ಯಾಖ್ಯೆ ಎನ್ನುವುದು, ವ್ಯಾಖ್ಯೆ ಅಂದ್ರೆ ಏನು? ವ್ಯಾಖ್ಯೆ ಎನ್ನುವುದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತೇನೆ ಅದನ್ನು. ಯಾವುದು ಅರ್ಥಶಾಸ್ತ್ರ, ಯಾವುದು ಅರ್ಥಶಾಸ್ತ್ರವಲ್ಲ ಎಂಬುದನ್ನು ತಿಳಿಸುವುದು ವ್ಯಾಖ್ಯೆಯಾಗಿದೆ. ಏನಪ್ಪ ಅರ್ಥಶಾಸ್ತ್ರ? What economics is about? ಏನನ್ನು ಒಳಗೊಂಡಿದೆ? ಏನಾಗಿ ಅರ್ಥಶಾಸ್ತ್ರದಲ್ಲಿ ಏನಿದೆ? ಯಾವುದು ಅರ್ಥಶಾಸ್ತ್ರ, ಯಾವುದು ಅರ್ಥಶಾಸ್ತ್ರವಲ್ಲ ಎನ್ನುವುದನ್ನ ಹೇಳಲಿಕ್ಕಿರುವಂಥ ಒಂದು ನಿಖರವಾದಂಥ ಮಾರ್ಗ ಅಂತಂದ್ರೆ ವ್ಯಾಖ್ಯೆ. ಅದು ಎಲ್ಲ ವಿಷಯಗಳಿಗೂ ಅನ್ವಯಿಸುವಂಥದ್ದು. ವ್ಯಾಖ್ಯೆಯ ಮೂಲಕವೇ ಆ ಇಡಿಯಾದ ಸಬ್ಜೆಕ್ಟನ್ನು ಪರಿಚಯಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ವ್ಯಾಖ್ಯೆ ಮೂಲತಃ ಅರ್ಥಶಾಸ್ತ್ರದ ಸ್ವರೂಪವನ್ನ ಕುರಿತು ಮಾತನಾಡುತ್ತವೆ, ವ್ಯಾಪ್ತಿಯನ್ನ ಕುರಿತು ತಿಳಿಯಪಡಿಸುತ್ತವೆ. ಹಾಗಾಗಿ ಒಂದು ಸಬ್ಜೆಕ್ಟಿನ ಸ್ವರೂಪ, ನೇಚರು, ಅದರ ಲಕ್ಷಣ, ಅದರ ವ್ಯಾಪ್ತಿ ತಿಳಿದುಕೊಳ್ಳಿಕ್ಕೆ ವ್ಯಾಖ್ಯೆ ತುಂಬ ಅಗತ್ಯ. ಅರ್ಥಶಾಸ್ತ್ರದ ಬೆಳವಣಿಗೆಗೆ ಶತಶತಮಾನಗಳ ಇತಿಹಾಸವಿದೆ. ಆದಾಗ್ಯೂ ಒಬ್ಬ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ನನ್ನ ಅಭಿಪ್ರಾಯ ಏನು ಅಂದರೆ, ಒಂದು ಖಚಿತವಾದ, ನಿರ್ದಿಷ್ಟವಾದ ವ್ಯಾಖ್ಯೆ ಅರ್ಥಶಾಸ್ತ್ರಕ್ಕೆ ಇಲ್ಲದಿರುವುದು ದುರದೃಷ್ಟಕರ. ಒಂದು ನಿರ್ದಿಷ್ಟವಾದ ಇದೆ, ಈ ವ್ಯಾಖ್ಯೆನ ಹೇಳಿಬಿಟ್ರೆ ಅರ್ಥಶಾಸ್ತ್ರ ಅರ್ಥ ಆಗಿಬಿಡುತ್ತೆ ಅಂತ ಹೇಳಲಿಕ್ಕೆ ಒಂದು ನಿರ್ದಿಷ್ಟ ಖಚಿತ ವ್ಯಾಖ್ಯೆ ಇರುವುದಿಲ್ಲ. ಯಾಕೆ? ಇದಕ್ಕೆ ಈ ಪರಿಸ್ಥಿತಿಗೆ ತಜ್ಞರುಗಳಲ್ಲಿ ಇರುವ ಭಿನ್ನಾಭಿಪ್ರಾಯಗಳೇ ಕಾರಣ. ಅದಕ್ಕೆ ಅರ್ಥಶಾಸ್ತ್ರದಲ್ಲಿ ಅಸಂಖ್ಯ ವ್ಯಾಖ್ಯೆಗಳಿವೆ. ಒಂದೊಂದು ವ್ಯಾಖ್ಯೆ ಒಂದೊಂದು ದೃಷ್ಟಿಕೋನದಲ್ಲಿ ಹೆಣೆಯಲ್ಪಟ್ಟಿರುವುದು. ಈ ಕಾರಣದಿಂದಲೇ ಇಪ್ಪತ್ತನೇ ಶತಮಾನದ ಅತ್ಯಂತ ಪ್ರಭಾವಿ ಅರ್ಥಶಾಸ್ತ್ರಜ್ಞ, ನಾನು ತುಂಬ ಮೆಚ್ಚಿಕೊಳ್ಳುವ ಅರ್ಥಶಾಸ್ತ್ರಜ್ಞ ಜಾನ್ ಮೇನಾರ್ಡ್ ಕೇನ್ಸ್ ಒಂದು ಮಾತು ಹೇಳ್ತಾರೆ, ಅರ್ಥಶಾಸ್ತ್ರ ಅಸಂಖ್ಯ ವ್ಯಾಖ್ಯೆಗಳಿಂದ ಕತ್ತು ಹಿಸುಕಲ್ಪಟ್ಟಿದೆ. ತಕ್ಕ ಮಟ್ಟಿಗೆ ನಿಜ ಇರಬಹುದು. ಯಾಕೆ ಅಂದರೆ ಕಳೆದ ಇನ್ನೂರು ವರ್ಷಗಳ ವ್ಯಾಖ್ಯಾನಿಸಿದ ಅರ್ಥಶಾಸ್ತ್ರವು ಆಯಾ ಕಾಲದ ಪರಿಸ್ಥಿತಿಗನುಗುಣವಾಗಿ ಅಂದಿನ ವಿಷಯದ ಪ್ರಾಮುಖ್ಯತೆಗೆ ಪ್ರಾಮುಖ್ಯತೆಯ ಸುತ್ತ, ಅವತ್ತಿನ ವಿಷಯದ ಸುತ್ತ ಯಾವುದು ಆ ಕಾಲದಲ್ಲಿ ಮುಖ್ಯ ಅನಿಸಿಕೊಂಡಿತ್ತೋ ಆ ವಿಷಯದ ಸುತ್ತ ಅರ್ಥಶಾಸ್ತ್ರವನ್ನ ಹೆಣೆಯಲ್ಪಟ್ಟಿದೆ. ಹಾಗಾಗಿ ಕಾಲಾಂತರಗಳಲ್ಲಿ ವಿಷಯಗಳು, ಹೊಸ ಹೊಸ ವಿಷಯಗಳು ಹೊಸ ಹೊಸ ವಿಷಯಗಳು ಮುನ್ನೆಲೆಗೆ ಬರುವುದರಿಂದ, ಹೊಸ ಹೊಸ ವಿಷಯಗಳು ಆವಿಷ್ಕಾರಗೊಳ್ಳುವುದರಿಂದ, ಸಮಾಜಕ್ಕೆ ಆರ್ಥಿಕತೆಗೆ ಹೊಸ ವಿಷಯಗಳು ಪ್ರವೇಶಿಸುವುದರಿಂದ, ಚರ್ಚೆಗೊಳಪಡುವುದರಿಂದ ಅವು ಸಹ ಅರ್ಥಶಾಸ್ತ್ರದಲ್ಲಿ ಆಯಾ ವಿವಿಧ ವ್ಯಾಖ್ಯೆಗಳಲ್ಲಿ ಇಣುಕಿರುವುದು ಸಹಜ. ಮತ್ತೆ ಹಾಗೆ ನೋಡಿದರೆ ವ್ಯಾಖ್ಯೆ ಇಲ್ಲದಿಲ್ಲ, ಖಚಿತ ವ್ಯಾಖ್ಯೆ ಇಲ್ಲದೆ ಇರುವುದು ದುರದೃಷ್ಟಕರ ಅನ್ನಲ್ಲ, ಅದು ಸ್ವಲ್ಪ ಮಟ್ಟಿಗೆ ನಿಜ ಇರಬಹುದು. ಆದರೆ ವಿಷಯದ ಬದಲಾವಣೆ, ಆವಿಷ್ಕಾರ, ಬದಲಾವಣೆ ಇವುಗಳೆಲ್ಲವನ್ನ ಆಯಾ ಕಾಲದ ಹೊಸ ಹೊಸ ವಿಷಯಗಳನ್ನು ಮೈಗೂಡಿಸಿಕೊಂಡು ಅರ್ಥಶಾಸ್ತ್ರ ವ್ಯಾಖ್ಯಾನಿಸಲ್ಪಟ್ಟಿರೋದ್ರಿಂದ ಅರ್ಥಶಾಸ್ತ್ರವನ್ನ ಅತ್ಯಂತ ಯೌವನಾವಸ್ಥೆಯ ಸಮಾಜ ವಿಜ್ಞಾನ ಅಂತ ಕರೆದಿದ್ದೀವಿ. Youngest of all social science, ಇನ್ನು ಬೆಳೀತಾನೆ ಇರುವಂತಹದ್ದು, ಯೌವನಾವಸ್ಥೆಯಲ್ಲಿರುವಂತಹ ಅರ್ಥಶಾಸ್ತ್ರ, ಅತ್ಯಂತ ಹೊಸ ಹೊಸ ವಿಷಯಗಳನ್ನು ಮೈಗೂಡಿಸಿಕೊಳ್ಳುತ್ತಿರುವಂತಹ, ಆಯಾ ಕಾಲದ ಪ್ರಾಮುಖ್ಯತೆಯನ್ನು ಅರಿತುಕೊಳ್ಳುವಂತಹ ವಿಷಯ. ಆದ ಕಾರಣ ಅರ್ಥಶಾಸ್ತ್ರವನ್ನು ಯಂಗೆಸ್ಟ್ ಸೈನ್ಸ್ ಅಂತ ಕರೆದಿದ್ದೀವಿ. ನೊಬೆಲ್ ಪಾರಿತೋಷಕವನ್ನು ಪಡೆಯುವಂತಹ ಸಂದರ್ಭದಲ್ಲಿ ಜೇಕಬ್ ವಿನ್ನರ್ ಅನ್ನು ಇದೇ ಅಭಿಪ್ರಾಯವನ್ನು ಪಡ್ತಾರೆ. ಅರ್ಥಶಾಸ್ತ್ರದ ಸ್ವರೂಪನೇ ಆಗಿದೆ. ಇನ್ನು ಅತ್ಯಂತ ಅಲ್ಪ ಕಾಲದಲ್ಲಿ ಅಷ್ಟೊಂದು ಜನಪ್ರಿಯಗೊಂಡಂತ ವಿಜ್ಞಾನ ಮತ್ತೊಂದಿಲ್ಲ. ಅರ್ಥಶಾಸ್ತ್ರ ಆ ಹೊಸ ಹೊಸ ಬಟ್ಟೆಗಳನ್ನು ತೊಡುತ್ತಿರುವುದರಿಂದ, ಹೊಸ ಹೊಸ ವಿಷಯಗಳನ್ನು ಒಳಗೊಳ್ಳುತ್ತಿರುವುದರಿಂದ, ಆಯಾ ಕಾಲಕ್ಕೆ ಸ್ಪಂದಿಸುತ್ತಿರುವುದರಿಂದಲೇ ಅಷ್ಟೊಂದು ಅಲ್ಪ ಕಾಲದಲ್ಲಿ ಜನಪ್ರಿಯತೆಯನ್ನು ಗಳಿಸಿಕೊಳ್ಳಿಕ್ಕೆ ಸಾಧ್ಯವಾಗಿದೆ ಎನ್ನುವುದು ತಜ್ಞರ ಅಭಿಮತ. ನನ್ನ ನೆಚ್ಚಿನ ಮತ್ತೋರ್ವ ಇಂಗ್ಲೆಂಡ್ ಆರ್ಥಿಕ ತಜ್ಞ ಆಲ್ಫ್ರೆಡ್ ಮಾರ್ಷಲ್ ರವರ ಗುರುಗಳಾದಂಥ ಎ ಸಿ ಪಿಗು ಒಂದು ಮಾತನ್ನು ಹೇಳ್ತಾರೆ. ಎ ಸಿ ಪಿಗು, ಅರ್ಥಶಾಸ್ತ್ರ ಕೇವಲ ಬೆಳಕನ್ನು ನೀಡುವುದಷ್ಟೇ ಅಲ್ಲ, ಫಲವನ್ನು ನೀಡುವುದಾಗಿದೆ. It is not just a light giving, it is also a fruit bearing. ಅದಕ್ಕೆ ಅಷ್ಟೊಂದು ಕೇವಲ ಬೆಳಕಂದ್ರೆ ಇಲ್ಲಿ ಜ್ಞಾನ. ಪಿಗುವಿನ ಪ್ರಕಾರ ಅರ್ಥಶಾಸ್ತ್ರ ಕೇವಲ ಜ್ಞಾನದಾಯಕವಾಗಿರದೆ ಫಲದಾಯಕವೂ ಆಗಿದೆ ಎನ್ನುವುದು ಪಿಗುವಿನ ಸ್ಪಷ್ಟ ಅಭಿಮತ. ಆ ನಿಟ್ಟಿನಲ್ಲಿ ನೋಡಿದಾಗ ಅರ್ಥಶಾಸ್ತ್ರದಲ್ಲಿ ಅನೇಕ ವ್ಯಾಖ್ಯೆಗಳು ಕಾಲಾಂತರದಲ್ಲಿ ನುಸುಳಿರುವುದು ಸಹಜ. ಎಲ್ಲೋ ಒಂದು ಕಡೆಗೆ ಸಣ್ಣ ಗೊಂದಲ ಇರುವುದು ಸಹಜ. ಈ ಎಲ್ಲ ವ್ಯಾಖ್ಯೆಗಳನ್ನು ಒಗ್ಗೂಡಿಸಿಕೊಂಡು ಅವುಗಳನ್ನು ನಾಲ್ಕು ವಿಭಾಗಗಳಲ್ಲಿ ವಿಂಗಡಿಸುತ್ತೇವೆ.
ಇಡಿಯಾದ ಅರ್ಥಶಾಸ್ತ್ರದ ವ್ಯಾಖ್ಯೆಗಳನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸುತ್ತೇವೆ. ಒಂದು ಸಂಪತ್ತಿನ ವ್ಯಾಖ್ಯೆ, WEALTH DEFINITION. WEALTH DEFINITION ಸಂಕ್ಷಿಪ್ತವಾಗಿ ಹೇಳ್ತೀನಿ, ಯಾಕಂದ್ರೆ ನನ್ನ ಗುರಿ ಇರೋದು ಎರಡನೇ ಟಾಪಿಕ್ ಆದಂತ ಸ್ವರೂಪ ಮತ್ತು ವ್ಯಾಪ್ತಿಯ ಕಡೆಗೆ. ಅದಕ್ಕೆ ಸಹಕರಿ ಅದಕ್ಕೆ ಪೂರಕವಾಗಿರುವುದಕ್ಕಷ್ಟೇ ಸೀಮಿತವಾಗಿ ಹೇಳ್ತಾ ಹೋಗ್ತೀನಿ ಮಕ್ಕಳು. ಈ WEALTH DEFINITION ಬಗ್ಗೆ ಬರ್ತದೆ. ಮೊದಲನೆಯದು ಸಂಪತ್ತಿನ ವ್ಯಾಖ್ಯೆ, ಎರಡನೆಯದು ಯೋಗಕ್ಷೇಮದ ವ್ಯಾಖ್ಯೆ. ಬಹಳ ನಿಧಾನ ಕೇಳ್ತೀನಿ ಮಕ್ಕಳೇ, ನೀವು ಬರ್ಕೊಳ್ಳಿಕ್ಕೂ ಅನುಕೂಲವಾಗುವ ಆಗಾಗ್ಗೆ ಅನುಕೂಲವಾಗುವಂಥ ಕೆಲವೊಂದು ನೋಟ್ಸ್ಗಳನ್ನು ಅದರಲ್ಲಿ ಹಾಕ್ತಾ ಹೋಗ್ತೀನಿ. ಒಂದು ಸಂಪತ್ತಿನ ವ್ಯಾಖ್ಯೆ, ಎರಡು ಯೋಗಕ್ಷೇಮದ ವ್ಯಾಖ್ಯೆ, ಮೂರು ಕೊರತೆಯ ವ್ಯಾಖ್ಯೆ, ನಾಲ್ಕು ಅಭಿವೃದ್ಧಿ ಆಧಾರಿತ ವ್ಯಾಖ್ಯೆ. ಈಗ ಒಂದೊಂದನ್ನೇ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಮೊದಲನೆಯದು WEALTH DEFINITION of ECONOMICS. ಏನಿದು ಸಂಪತ್ತು ಆಧಾರಿತ ವ್ಯಾಖ್ಯೆ ಅಥವಾ ಇದನ್ನು ಸಂಕ್ಷಿಪ್ತವಾಗಿ ಸಂಪತ್ತಿನ ವ್ಯಾಖ್ಯೆ ಅಂತ ಕರಿತಾ ಇದ್ದೀವಿ. ಅರ್ಥಶಾಸ್ತ್ರದಲ್ಲಿ ಕಂಡು ಬಂದ ಮೊದಲ ಮೊಟ್ಟ ಮೊದಲ ವ್ಯಾಖ್ಯೆ ಇದು. ಹಾಗಾಗಿ ಈ ವ್ಯಾಖ್ಯೆಗೆ, ಸಂಪತ್ತಿನ ವ್ಯಾಖ್ಯೆಗೆ ಅರ್ಥಶಾಸ್ತ್ರದಲ್ಲಿ ತುಂಬಾ ಪ್ರಾಶಸ್ತ್ಯವಿದೆ. ಈ ವ್ಯಾಖ್ಯೆಯನ್ನ ಹುಟ್ಟಲಿಕ್ಕೆ ಕಾರಣ ಯಾರು ಅಂತಂದ್ರೆ ADAM SMITH ರವರು. ಕಳೆದ ಸೆಷನ್ನಲ್ಲಿ ADAM SMITH ಏನು ಎಂಬುದರ ಬಗ್ಗೆ ವಿವರಿಸಿದ್ದೀನಿ. ಆಡಮ್ ಸ್ಮಿತ್ತರೇ ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ. ಇವರು ಹದಿನೇಳುನೂರ ಎಪ್ಪತ್ತಾರರಲ್ಲಿ ಮಹಾನ್ ಗ್ರಂಥವನ್ನ ಪ್ರಕಟಿಸಿದರು. ಆ ಗ್ರಂಥದ ಹೆಸರೇ An Enquiry into the Nature and Causes of Wealth of Nations. ಎಷ್ಟುದ್ದ ಇದೆ ನೆನ್ಪಿಡಕ್ಕಾಗಲ್ಲ, ಅದಕ್ಕೆ ಹೇಳಿದ್ದೀನಿ ವೆಲ್ತ್ ಆಫ್ ನೇಷನ್, ಸಂಕ್ಷಿಪ್ತವಾಗಿ ರಾಷ್ಟ್ರಗಳ ಸಂಪತ್ತು ಎನ್ನುವ ಮಾಸ್ಟರ್ ಪೀಸ್ ಅನ್ನ ಹದಿನೆಂಟನೇ ಶತಮಾನದಲ್ಲಿ ಹದಿನೇಳುನೂರ ಎಪ್ಪತ್ತಾರರಲ್ಲಿ ಈ ಮಹಾನ್ ಪ್ರೊಫೆಸರ್, ಪ್ರಾಧ್ಯಾಪಕ, ಚಿಂತಕ, ಸರ್ಕಾರದ ಆಡಳಿತಗಾರ, ಕಮಿಷನರ್ ಆಫ್ ಟ್ಯಾಕ್ಸ್, ಕಲೆಯ ಕಲಾಕಾರ, ಬರಹಗಾರ, ಗ್ಲಾಸ್ಗೋ ವಿಶ್ವವಿದ್ಯಾಲಯದ ಪ್ರಖ್ಯಾತ ತತ್ವಜ್ಞಾನದ ಪ್ರಾಧ್ಯಾಪಕ ADAM SMITH ಅನ್ನು ಪ್ರಕಟಿಸಿದರು. ಈ ಆಡಮ್ ಸ್ಮಿತ್ತರೇ ಸಂಪತ್ತಿನ ವ್ಯಾಖ್ಯೆಯ ಮೇರು ಪ್ರತಿಪಾದಕ.
ಇವರು ತಮ್ಮ ಪುಸ್ತಕದ ತಮ್ಮ ಗ್ರಂಥದಲ್ಲಿ ಅರ್ಥಶಾಸ್ತ್ರ ಏನು ಎಂದ ಎನ್ನುವುದನ್ನ ಈ ರೀತಿ ಚರ್ಚಿಸಿದರು. ಎಲ್ಲ ಆರ್ಥಿ ಮಾನವನ ಆರ್ಥಿಕ ಚಟುವಟಿಕೆಗಳ ಗುರಿ ಸಂಪತ್ತನ್ನು ಗಳಿಸುವುದು. ಸಂಪತ್ತನ್ನು ಮಾನವನು ಹೇಗೆ ಗಳಿಸುತ್ತಾನೆ ಮತ್ತು ಅದನ್ನು ಹೇಗೆ ಅನುಭೋಗಿಸುತ್ತಾನೆ ಎಂದು ವಿವರಿಸುವ ಶಾಸ್ತ್ರವೇ ಅರ್ಥಶಾಸ್ತ್ರ ಎಂದು ADAM SMIth ಅಭಿಪ್ರಾಯಪಟ್ಟ. ಆಡಮ್ ಸ್ಮಿತ್ತನ ಪ್ರಕಾರ economics is a science of wealth. ಸಂಪತ್ತಿನ ಸುತ್ತವೇ ಅರ್ಥಶಾಸ್ತ್ರ ತಿರುಗುತ್ತದೆ ಎನ್ನುವುದು ಆಡಮ್ ಸ್ಮಿತ್ತನ ವಾದ. ಇದು ಫ್ರಾನ್ಸಿನ, ಅಂದು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಪ್ರತಿಸ್ಪರ್ಧಿ ರಾಷ್ಟ್ರಗಳು ಸ್ವಲ್ಪ ಹೆಚ್ಚು ಕಡಿಮೆ. ಅದು ಈ ಸುದ್ದಿ ಫ್ರಾನ್ಸಿನ ತಜ್ಞನಿಗೆ ಬಡಿತು. ಫ್ರಾನ್ಸಿನ ಖ್ಯಾತ ತಜ್ಞ ಜಾನ್ ಬಿಪಿಟ್ಯಾಟ್ ಸೇ, ಹೌದು, ನನಗೂ ಹಾಗೆ ಅನಿಸ್ತಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಅದು ಸಂಪತ್ತನ್ನು ಕುರಿತು ಅಭ್ಯಸಿಸಲಿಕ್ಕೆ ಯೋಗ್ಯವಾದದ್ದು ಅಂತ ಹೇಳಿ ಸ್ಮಿತ್ತನ ವಾದವು ಸರಿಯಿದೆ ಎಂದು ಸೇ ಸಮರ್ಥಿಸಿಕೊಂಡ. ಅದೇ ಇಂಗ್ಲೆಂಡಿನ ಮತ್ತೋರ್ವ ಖ್ಯಾತ ಚಿಂತಕ ಡೇವಿಡ್ ರಿಕಾರ್ಡೋ ಸಹ ಹೌದು, ಸಂಪತ್ತನ್ನು ಕುರಿತು ಪ್ರತ್ಯೇಕವಾದ ವಿಷಯದ ಅಗತ್ಯವಿದೆ, ಅದು ಎಕಾನಮಿಕ್ಸ್ನ ವಿವರಣೆ ಅಂತ ಒಪ್ಪಿಕೊಂಡರು. ಮತ್ತೋರ್ವ ಖ್ಯಾತ ಹಿರಿಯ ಆರ್ಥಿಕ ತಜ್ಞ ವಾಕರ್ ಸಹ ಆಡಮ್ ಸ್ಮಿತ್ತನ ಸಂಪತ್ತು ಕುರಿತು ವ್ಯಾಖ್ಯಾನಿಸಿದ ಅರ್ಥಶಾಸ್ತ್ರವನ್ನ ಬೆಂಬಲಿಸಿದ. ಪ್ರೊಫೆಸರ್ ಸೀನಿಯರ್ ಎನ್ನುವ ಮತ್ತೋರ್ವ ಚಿಂತಕರು ಸಹ ಸ್ಮಿತ್ತನ ವಾದವನ್ನ ಸಮರ್ಥಿಸಿಕೊಂಡರು. ಹೀಗೆ ಸ್ಮಿತ್ತನ ವಾದವನ್ನ ಬೆಂಬಲಿಸಿದ ಅನುಯಾಯಿಗಳ ಪಡೆ ಪಂಥ ಉದಯವಾಯಿತು. ಈ ಪಡೆ, ಈ ಪಂಥವನ್ನ ಸ್ಕೂಲ್ ಅಂತ ಕರಿತಾ ಇದ್ದೀನಿ. ಇದು ಸ್ಕೂಲ್ ಅಂದ್ರೆ ಇಲ್ಲಿ ಸ್ಕೂಲ್ ಆಫ್ ಥಾಟ್, ವಿಚಾರ ಪಂಥ ಒಂದು ಉದಯವಾಯಿತು. ಆ ವಿಚಾರ ಪಂಥದ ಮೇರು ಪ್ರತಿಪಾದಕ ಆಡಮ್ ಸ್ಮಿತ್ತನಾದರೆ Ricardo, Walker, Senior, J B Say ಇವರೆಲ್ಲರೂ ಸ್ಮಿತ್ತನ ಅನುಯಾಯಿಗಳು, ಸಂಪತ್ತು ಆಧಾರಿತ ವ್ಯಾಖ್ಯೆಯ ಪ್ರತಿಪಾದ ಬೆಂಬಲಿಗರು. ಇವರೆಲ್ಲರನ್ನ ಮತ್ತಷ್ಟು ನಿಖರವಾಗಿ ಬೆಂಬಲಿಸಿದ್ದು ಮತ್ತೋರ್ವ ಭಾರತೀಯಗೆ ಹತ್ತಿರನಾದ ಜೆ ಎಸ್ ಮಿಲ್ಲನು.
ಜಾನ್ ಸ್ಟುವರ್ಟ್ ಮಿಲ್ ಸಹ ಪ್ರಿನ್ಸಿಪಲ್ಸ್ ಆಫ್ ಎಕಾನಮಿಕ್ಸ್ ಎನ್ನುವ ಪುಸ್ತಕ ಗ್ರಂಥದಲ್ಲಿ ಸ್ಮಿತ್ತನ ವಾದವನ್ನ ಮನಸಾರೆ ಒಪ್ಪಿಕೊಂಡ. ಹೀಗೆ ಸ್ಮಿತ್ತನು ವಾದಿಸಿದ ಸಂಪತ್ತು ಆಧಾರಿತ ಅರ್ಥಶಾಸ್ತ್ರದ ವ್ಯಾಖ್ಯೆ ಅನೇಕ ತಜ್ಞರುಗಳಿಂದ ಬೆಂಬಲಿಸಲ್ಪಟ್ಟಿತು. ಹದಿನೆಂಟನೇ ಶತಮಾನದಲ್ಲಿ ಯುರೋಪಿನ ಬಹುತೇಕ ನಗರಗಳಲ್ಲಿ ಅಂದು ಹೊಸ ಸಬ್ಜೆಕ್ಟಿನ ಅರ್ಥಶಾಸ್ತ್ರದ ಪ್ರವೇಶ, ಸಂಪತ್ತಿನೊಂದಿಗಾದ ಈ ಪ್ರವೇಶ ಮನೆ ಮಾತಾಯಿತು. ಕ್ಷಮಿಸಿ ಮಕ್ಕಳೇ, ಇಷ್ಟೊಂದು ಚರ್ಚೆಗೆ ಒಳಗಾದಂಥ ಅರ್ಥಶಾಸ್ತ್ರ ಕಟು ಟೀಕೆಗೆ ಒಳಗಾಯಿತು. ಅನೇಕ ದಾರ್ಶನಿಕರಾದಂಥ ಮ್ಯಾಥ್ಯೂ ಆರ್ನಾಲ್ಡ್ನಂತಹ ಚಿಂತಕರಾದಂಥ, ಕಾರ್ಲೈಲ್ನಂತಹ ಚಿಂತಕರು, ರಸ್ಕಿನ್ನಂತಹ ಮಹಾನ್ ಚಿಂತಕರು, ಅವರಿಗೆ ಈ ಸಂಪತ್ತು ಕೇಂದ್ರಿತವಾದಂತಹ ಅರ್ಥಶಾಸ್ತ್ರ ಕಿರಿಕಿರಿಯನ್ನುಂಟು ಮಾಡಿತು. ಮೂಲತಃ ದಾರ್ಶನಿಕರು, ಸಮಾಜದ ಹಿತಚಿಂತಕರು, ಸಮಾಜಮುಖಿಯಾದಂಥ ಜನರು ಸಮಾಜಕ್ಕೆ ಸಂಪತ್ತನೇ ಎಲ್ಲವ ಎನ್ನುವ ಪ್ರಶ್ನೆಯನ್ನು ಎದುರಿಟ್ಟು, ಸಂಪತ್ತೇ ಮುಖ್ಯವೇ ಅಂತ ಪ್ರಶ್ನೆಯನ್ನು ಎದುರು ನೈತಿಕ ಪ್ರಶ್ನೆಯನ್ನ ಎದುರಿಟ್ಟು, ಕೇವಲ ಸಂಪತ್ತಿನಿಂದಲೇ ಎಲ್ಲವೂ ಸಾಧ್ಯವೇ, ಸಂಪತ್ತೇ ಆಧಾರವಾಗಿರಬೇಕೇ ಎನ್ನುವ ನೈತಿಕ ಪ್ರಶ್ನೆಯನ್ನ ಈ ಚಿಂತಕರು ಎದುರಿಟ್ಟರು. ನಿಜ, ಸಂಪತ್ತೇ ಎಲ್ಲವೂ ಅಲ್ಲ. ಸಂಪತ್ತಿನಿಂದ ಇರಬಹುದು, ಆದರೆ ಸಂಪತ್ತೇ ಎಲ್ಲವೂ ಅಲ್ಲ ಎನ್ನುವುದು ಸತ್ಯ. ಕಾರ್ಲೈಲ್ ಅಂತೂ ಸಿಟ್ಟಿಗೆ ಹೋದ್ರು, ಏನ್ರಿ ಬರೀ ದಂ ಸಂಪತ್ತು ಧನ ಇದ್ರ ಬಗ್ಗೆ ಯೋಚನೆ ಮಾಡುವ ಸಬ್ಜೆಕ್ಟ್ ಆದರೆ ಇದನ್ನ ನಾನು ಇಷ್ಟಪಡಲ್ಲ, ಇದು ಧನ ಪಿಶಾಚಿಯ ಶಾಸ್ತ್ರ ಅಂತ ಕರೆದ್ಬಿಟ್ಟು. ರಸ್ಕಿನ್ ಇದನ್ನ ಸಂಪತ್ತಾದ್ರೆ ಯಾಕ್ರಿ ಬೇಕು ನಮಗೆ, ರೊಟ್ಟೆ ಬೆಣ್ಣೆ ಗಳಸಕ್ ಬೇಕಲ್ಲ, ಇದು ರೊಟ್ಟೆ ಬೆಣ್ಣೆಯ ಶಾಸ್ತ್ರ ಅಂತ ಕಟುವಾಗಿ ವಿಮರ್ಶಿಸಿದ್ರು. ಡಿಸ್ಮಲ್ ಸೈನ್ಸ್ ಅಂತ ಕರೆದ್ರು, ಬ್ರೆಡ್ ಅಂಡ್ ಬಟರ್ ಸೈನ್ಸ್ ಅಂತ ಕರೆದು ಟೀಕಿಸಿದ್ರು. ಇದು ಮೊದಲ ವ್ಯಾಖ್ಯೆಯ ಸ್ವೀಕೃತದ ಸ್ವೀಕೃತಗೊಂಡಂತ ರೀತಿ ಇದು. ಆದರೂ ಎಲ್ಲೋ ಒಂದು ಕಡೆಗೆ ಹೊಸದೊಂದು ಸಬ್ಜೆಕ್ಟ್ ಇದೆ ಎಂದು ಹದಿನೆಂಟನೇ ಶತಮಾನದಲ್ಲಿ ಘಂಟಾಘೋಷವಾಗಿ ಹೇಳಿದ ಸ್ಮಿತ್ತನಿಗೊಂದು ನಮನ. ಇದು ಮಾತ್ರ ಸತ್ಯ.
ಅಂದೆಲ್ಲೋ ಗ್ರೀಕರಲ್ಲಿ ಚರ್ಚೆಯಾದಂಥ ಒಂದು ಹೊಸ ಸಬ್ಜೆಕ್ಟ್ ಇದೆ ಎನ್ನುವ ವೈಜ್ಞಾನಿಕ ರೀತಿಯಲ್ಲಿ ಅದನ್ನ ಪರಿಶೀಲಿಸಿ ಅದರ ಅಸ್ತಿತ್ವವನ್ನ ಜಗತ್ತಿಗೆ ಸ್ಪಷ್ಟವಾಗಿ ತೋರಿಸಿಕೊಟ್ಟ ಸ್ಮಿತ್ತನ ಸಾರ್ಥಕ ಕೆಲಸವನ್ನ ನಾವೆಲ್ಲರೂ ಪ್ರಶಂಸಿಸಲೇಬೇಕು. ಮಕ್ಕಳೇ, ಈ ಸೆಷನ್ಗೆ ಇಲ್ಲಿ ನಿಲ್ಲಿಸಿರ್ತೀನಿ. ಧನ್ಯವಾದಗಳು. ನೆಕ್ಸ್ಟ್ ಸೆಷನ್ನಲ್ಲಿ ಎರಡನೇ ವ್ಯಾಖ್ಯೆಯನ್ನು ಮುಂದುವರಿಸ್ತೀನಿ. Thank you.